Hello friends, welcome back to my channel She Sandhya. ಇವತ್ತು ನನ್ನ ಓಲೆ ಕಲೆಕ್ಷನ್ನ ತೋರಿಸ್ತಾ ಇದ್ದೀನಿ. ರೀಸೆಂಟಾಗಿ ನಾವು ಓಲೆ ತೊಗೊಂಡು ಬಂದಿದ್ವಿ. ಅದು ಎಷ್ಟಾಯಿತು, ಏನಾಯಿತು, ಇವಾಗಿನ ರೇಟಲ್ಲಿ ಓಲೆ ಏನಾಯಿತು ಅಂದ್ಬಿಟ್ಟು ತೋರಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಓಲೆ ಡಿಸೈನ್ಸ್ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇದು ಫಸ್ಟ್ ಒನ್ನು. ಈ ಥರ ಓಲೆ ಸ್ವಲ್ಪ ದೊಡ್ಡವ್ರು ಹಾಕೊಳ್ಳೋದು, ಏಜ್ ಆಗಿರೋರು ಹಾಕೊಳ್ಳೋದು, ಅಂದರೆ ನಮ್ಮ ಅಮ್ಮಂದು ಇದು. ಈ ಥರ ತೊಗೋಬೇಕು ಅಂತ ನಮ್ಮಮ್ಮಂಗೆ ಮೊದಲಿಂದನೂ ತುಂಬ ಆಸೆ ಇತ್ತು, ಇವಾಗ ಆಗಿರಲಿಲ್ಲ. ಸೊ ಇವಾಗ ಹೋಗಿ ತೊಗೊಂಡು ಬಂದಿದ್ದೀವಿ. ಇದು ಹಳೆ ಕಾಲದಲ್ಲೆಲ್ಲ ಹಾಕೋತಿದ್ರು ನೋಡಿ ಓಲೆ ಆ ಥರದ್ದು. ಅವಾಗೆಲ್ಲ ಆದರೆ ಫುಲ್ಲು ಚಿನ್ನದಲ್ಲೇ ತೊಗೋತಿದ್ರು. ಈ ಥರ ಸ್ಟೋನ್ಸ್ ಯಾರೂ ತೊಗೊಳಕ್ಕೆ ಇಷ್ಟಪಡ್ತಿರ್ಲಿಲ್ಲ. ಯಾಕಂದರೆ ಸ್ಟೋನ್ಸ್ಗೆಲ್ಲ ಮತ್ತೆ ಖರ್ಚಾಗುತ್ತೆ, ಎಕ್ಸ್ಟ್ರಾ ಬಿಲ್ ಪೇ ಮಾಡಬೇಕು ಅಂದ್ಬಿಟ್ಟು ಆ ಥರ ಚೂಸ್ ಮಾಡ್ಕೊಳ್ತಿದ್ರು ಬರೀ ಓಲೆ ಇರೋದನ್ನ. ಇವಾಗ ಈ ಥರ ನಮ್ಮಮ್ಮ ನನಗಿಷ್ಟ, ಸ್ಟೋನ್ಗೆ ಎಕ್ಸ್ಟ್ರಾ ಬಿಲ್ ಕೊಟ್ಟಿದ್ರು ಪರವಾಗಿಲ್ಲ ಅಂದ್ಬಿಟ್ಟು ಈ ಥರ ತೊಗೊಂಡಿದ್ದಾರೆ. ಮಧ್ಯದಲ್ಲಿ ಒಂದು ಮುತ್ತು ಬರುತ್ತೆ ವೈಟ್ ಕಲರು, ಸುತ್ತಲೂ ಸ್ಟೋನ್ಸು, ಈ ಥರ 2 ಲೈನ್ಸ್ ಬಂದಿದೆ, ತುಂಬ ಚೆನ್ನಾಗಿದೆ. ಆದರೆ ನನಗನ್ಸುತ್ತೆ ತುಂಬ ದೊಡ್ಡದಾಯಿತು ಇದು ಅಂತ ಅಂದ್ಬಿಟ್ಟು. ಈ ಥರ ಎಲ್ಲ ಹಿಂಗೆ ಕ್ರಾಸ್ ಆಗಿದೆಯಲ್ಲ, ಇದು ಸ್ಟ್ರೈಟಾಗಿ ಇಲ್ಲಿವರೆಗೂ ಇದ್ದರೆ ಚೆನ್ನಾಗಿರ್ತಿತ್ತು. ನಮ್ಮಮ್ಮನಿಗೆ ತುಂಬ ಇಷ್ಟ ಆಗಿ ತೊಗೊಂಡಿದ್ದೆ, ಎಲ್ರಿಗೂ ತುಂಬ ಇಷ್ಟ ಆಯಿತು. ಸೊ ನೋಡಿ ಹೇಗನ್ನಿಸ್ತು ನಿಮಗೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ಓಲೆನ ಹಾಕ್ಕೊಂಡು ಇದ್ರ ಜೊತೆಗೆ ಮಾಲ್ಟಿನ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸಿಂಗಲ್ ಮಾಲ್ಟಿ ಬರುತ್ತಲ್ಲ ಅದು, ಅದನ್ನು ನಾನು ಹಾಕ್ಕೊಂಡು ತೋರಿಸ್ತೀನಿ. ಸಾಧ್ಯ ಆದರೆ ಈ ವಿಡಿಯೋ ಕ್ಲಿಪ್ಪಿಂಗಲ್ಲಿ ಹಾಕ್ತೀನಿ
ನೋಡಿ. ಇವಾಗ ಮಾಲ್ಟಿ ಜೊತೆ ಹಾಕ್ಕೊಂಡು ಪೇರ್ ಮಾಡಿದ್ದೀನಿ. ಆ್ಯಕ್ಚುಲಿ ಇದು ನಂದು ಮಾಲ್ಟಿ, ಸೈಡ್ ಮಾಲ್ಟಿ, 3 ಲೇಯರ್ಸ್ ಬಂದಿದೆ. ನಾನು ಇದನ್ನು ಬಾಹುಬಲಿ ಫಿಲಮಲ್ಲಿ ನೋಡಿಬಿಟ್ಟು ಅದೇ ಥರ ಬೇಕು ಅಂದ್ಬಿಟ್ಟು ಆರ್ಡ್ರ್ ಕೊಟ್ಟು ಮಾಡಿಸ್ಕೊಂಡೆ. ಇದ್ರ ಜೊತೆಯೂ ಕೂಡ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ನೋಡಿ, ಫಸ್ಟಲ್ಲಿ ರೂಬಿ ಇದೆ, ನೆಕ್ಸ್ಟು ಎಮರಲ್ಡ್ ಇದೆ, ಲಾಸ್ಟಲ್ಲಿ ಮುತ್ತು ಬಂದಿದೆ. ಇದ್ರ ಜೊತೆ ಕೂಡ ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಿದೆ. ಈ ಥರ ಅಲ್ದಿರ ಸಿಂಗಲ್ ಮಾಲ್ಟಿ ಬರುತ್ತೆ ನೋಡಿ, ಆ ಥರ ಅದರಲ್ಲೂ ಕೂಡ ನಾವು ಮ್ಯಾಚ್ ಮಾಡ್ಬೋದು. ಈ ಥರ ಹಿಂದೆನಾದರೂ ಹಾಕೋಬೋದು, ಇಲ್ಲಾಂದರೆ ಈ ಕಿವಿಯಿಂದ ಮೇಲ್ಗಡೆ ಹೋಗೋ ಥರನಾದರೂ ಹಾಕೋಬೋದು, ಇಲ್ಲಾಂದರೆ ಕೆಳಗಡೆ ಬಿಟ್ಬಿಟ್ಟು ಹಿಂದಗಡೆ ಸೇರಿಸಿ ಕೆಳಗಡೆ ಉದ್ದ ನೇತು ಬೀಳೋ ಥರನಾದರೂ ಹಾಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ನಮ್ಗೆ ಯಾವ ಥರ ಬೇಕು ಆ ಥರ ಹಾಕೋಬೋದು.
ನೋಡಿ ನಿಮ್ಗೆ ಹೇಗನ್ನಿಸ್ತು ಅಂದ್ಬಿಟ್ಟು ಇದನ್ನು ಕಮೆಂಟ್ ಮೂಲಕ ತಿಳಿಸಿ. ಸೊ ಇದು ಒಂದು ಸೆಟ್ಟು, ಒಂದು ಓಲೆ, ಒಂದು ಜೊತೆ. ಇದನ್ನು ಹೊಸ ಬಾಕ್ಸಲ್ಲೇ ತೊಗೊಂಡು ಬಂದಿದ್ದೀನಿ ನಾನು. ಈ ಬಾಕ್ಸಲ್ಲಿ ಹಾಕಿಟ್ಬಿಟ್ಟಿದ್ದೀನಿ, SRS jewellers ಬಾಕ್ಸಲ್ಲಿ. ಸೊ ಇದು ಒಂದು. ನೆಕ್ಸ್ಟು ಇನ್ನೊಂದು, ಇದನ್ನು ನಿನ್ನೆ ತಾನೇ ತೊಗೊಂಡು ಬಂದಿದ್ದು. ಇವಾಗ ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಏನಾಗಿದೆ ಅಂತಂದ್ಬಿಟ್ಟು. ನಿನ್ನೆ ತೊಗೊಂಡು ಬಂದಿರೋ ಓಲೆ ನೋಡಿ ಯಾವ ಥರ ಆಗಿದೆ. ಆ್ಯಂಟಿಕ್ ಓಲೆ ಇದು. ಇದು ನಮ್ಮ ಅಕ್ಕಂದು, ತುಂಬಾ ಇಷ್ಟ ಆಗಿ ತೊಗೊಂಡು ಬಂದರು ಇದನ್ನು. ನೋಡಿ ತುಂಬ ಚೆನ್ನಾಗಿದೆ ನೋಡೋಕ್ಕೆ.
11 ಗ್ರಾಮ್ಸ್ ಇದೆ ಇದು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಆ್ಯಂಟಿಕ್ ಫಿನಿಶ್ ಬರುತ್ತೆ. ಆದರೆ ನಿನ್ನೆ ತಂದು ಇವತ್ತು ನಿನ್ನೆ ಎಲ್ಲರೂ ಹಾಕ್ಕೊಂಡು ನೋಡಿದ್ವಿ. ಹಾಕ್ಕೊಂಡು ನೋಡಿ ಬೀರುವಲ್ಲಿಟ್ಟು ಇವಾಗ ಬೆಳಗ್ಗೆ ಓಪನ್ ಮಾಡಿದ್ರೆ ಬಾಕ್ಸು ಈ ಥರ ಆಗೋಗಿತ್ತು. ಇಲ್ಲಿ ನೋಡಿ ಒಂದು ಚಿಕ್ಕ ಜಾಯಿಂಟ್ ಇದೆ, ಇದು ಚಿಕ್ಕ ರಿಂಗ್ ಥರ ಇದೆ, ಕಾಣಿಸ್ತಿದೆಯಾ ನಿಮಗೆ? ಇದು ಇಲ್ಲಿ ಅಟ್ಯಾಚ್ ಮಾಡಿರೋದು ಬಿಟ್ಟು ಹೋಗ್ಬಿಟ್ಟಿದೆ. ಅದೇ ತುಂಬ ಬೇಜಾರಾಯಿತು. ಯಾಕೆ ಈ ಥರ ಆಗಿದೆ ಅಂತ ನೋಡಿದ್ರೆ ಈ ಓಲೆನ ಪಕ್ಕದಲ್ಲಿ ಇಟ್ಕೊಂಡು ಈ ಓಲೆನ ನೋಡಿದ್ರೆ ಆ ಥರ ಕಾಣಿಸ್ತು. ಇದು ಎಲ್ಲರ ಹತ್ರನೂ ಕಾಮನಾಗಿ ರೌಂಡ್ ಇದರಲ್ಲೇ ಇರುತ್ತೆ ಅಂದ್ಬಿಟ್ಟು ನಮ್ಮಕ್ಕ ತುಂಬ ಇಷ್ಟಪಟ್ಟು ಸ್ಕ್ವೇರಲ್ಲಿ ತೊಗೊಂಡಿದ್ರು. ಅದರಲ್ಲೂ ಈ ರೆಡ್ ಸ್ಟೋನ್ಸ್ ಬಂದಿರೋದು ನಮ್ಮ ಅಕ್ಕಂಗೆ ತುಂಬ ಇಷ್ಟ. ರೆಡ್ ಅಲ್ಲ, ಗ್ರೀನು. ರೆಡ್ಡು ಆಲ್ರೆಡಿ ಅವ್ರ ಹತ್ರ ಇದೆ. ಸೊ ಅದಕ್ಕೋಸ್ಕರ ಈ ಸರಿ ಸ್ಕ್ವೇರ್ ಶೇಪಲ್ಲಿ ಗ್ರೀನ್ ಸ್ಟೋನ್ ಇರೋದನ್ನು ಹುಡುಕಿ ತೊಗೊಂಡು ಬಂದಿದ್ದಾರೆ. ಆದರೆ ಈ ಥರ ಡಿಸಪಾಯಿಂಟ್ ಆಗೋಯಿತು ನೋಡಿ, ಈ ಥರ ಆಗೋಯಿತು. ಏನು ಮಾಡೋಕ್ಕಾಗಲ್ಲ, ಇವಾಗ ಚೇಂಜ್ ಮಾಡ್ತಾರೋ ಇಲ್ಲ ಇದನ್ನೇ ಮತ್ತೆ ರಿಪೇರಿ ಮಾಡ್ಸೋಕ್ಕಾಗುತ್ತೋ ನೋಡಬೇಕು. ಅದು ನಿನ್ನೆ ತೊಗೊಂಡು ಬಂದಿರೋದು, ಇವತ್ತು ರಿಪೇರಿ ಮಾಡಿಸ್ಕೊಂಡು ಹಾಕೊಳ್ಳೋದಂದರೆ ಮನ್ಸಿಗೆ ಬೇಜಾರಾಗುತ್ತಲ್ವ. ಅವರಂತೂ ಸುಮ್ಮನೆ ಕೂತ್ಕೊಂಡಿದ್ದಾರೆ, ಈ ಥರ ಆಗೋಯ್ತಲ್ಲ ಅಂತಂದ್ಬಿಟ್ಟು ಬೇಜಾರಾಗಿ. ನಾನೇ ನೋಡಿದೆ ಆ್ಯಕ್ಚುಲಿ ಓಪನ್ ಮಾಡಿ ಇವಾಗ ಒಂದ್ಸರಿ ನೋಡೋಣ ಅಂದ್ಬಿಟ್ಟು ನಾನೇ ಓಪನ್ ಮಾಡಿದೆ, ನೋಡಿದ್ರೆ ಈ ಥರ ಆಗೋಯ್ತು. ಇಷ್ಟೊಂದು ನಾವು ದುಡ್ಡು ಕೊಟ್ಟು ತೊಗೊಂಡು ಬಂದಿರೋ ಚಿನ್ನದ ಓಲೆ ಒಡವೆ ಏನಾದರೂ ಈ ಥರ ಬ್ರೇಕ್ ಆಗಿಬಿಟ್ರೆ ತುಂಬಾ ಬೇಜಾರಾಗುತ್ತೆ. ಸೊ ಹೋಗಿ ಮಲ್ಕೊಂಡಿದ್ದಾರೆ ನಮ್ಮಕ್ಕ ಬೇಜಾರಲ್ಲಿ. 1 ಗ್ರಾಮ್ಗೆ 10,000ಕ್ಕಿಂತಲೂ ಜಾಸ್ತಿ ಆಗುತ್ತೆ ತೊಗೊಳಕ್ಕೆ. 1 ಗ್ರಾಮ್ಸಿಗೆ ಇವತ್ತು ಮಾಡಿರೋದು ಕೂಲಿ ವೇಸ್ಟೇಜು ಎಲ್ಲ ಸೇರಿಬಿಟ್ಟು ನಮಗೆ 11,000 ಆಗಿದೆ. ಈ ಥರ ರೇಟಲ್ಲಿ ಈ ಥರ ಒಡವೆಗಳಾಗೋಗ್ಬಿಟ್ರೆ ಎಷ್ಟು ಬೇಜಾರಾಗುತ್ತೆ ಅಲ್ವಾ. ಸೊ ನೋಡಬೇಕು, ಚೇಂಜ್ ಮಾಡ್ತಾರಾ ಅಥವಾ ರಿಪೇರಿ ಮಾಡಿಸ್ಕೊಳ್ತಾರ ಏನು ಅಂದ್ಬಿಟ್ಟು ನೋಡಬೇಕು, ಕೇಳಬೇಕು ಅವರನ್ನೇ. ನಾನು ಅನ್ಕೋತೀನಿ ಇದನ್ನು ರಿಪೇರಿ ಮಾಡ್ಸೋಕ್ಕೇನು ಹೋಗಲ್ಲ, ಚೇಂಜ್ ಮಾಡ್ತಾರೆ ಅನಿಸುತ್ತೆ. ಆದರೆ ಇದು ಆ್ಯಂಟಿಕ್ ಫಿನಿಷಲ್ಲಿ ಬಂದಿದೆ, ತುಂಬಾ ಚೆನ್ನಾಗಿತ್ತು. ನಮ್ಮ ಅಕ್ಕನ ಹತ್ರ ಇರೋ ಒಡವೆಗಳಿಗೆ ಇದು ಸೆಟ್ ಆಗುತ್ತೆ ಅಂದ್ಬಿಟ್ಟು ಆ್ಯಂಟಿಕಲ್ಲಿ ತೊಗೊಂಡು ಬಂದಿದ್ದರು. ಇದು ನೋಡಿದ್ರೆ ಈ ಥರ ಆಗೋಯಿತು. ಸೊ ನೋಡಬೇಕು. ಇದು ಇನ್ನೊಂದು ಓಲೆ, ನನಗೂ ತುಂಬಾ ಇಷ್ಟ ಆಗಿತ್ತು. ಆ್ಯಕ್ಚುಲಿ ನಾನು ಅಂದ್ಕೊಂಡೆ ನನ್ನ ಹತ್ರ ಇರೋ ಓಲೆನ ಹಾಕ್ಬಿಟ್ಟು ಇದೇ ಥರ ತೊಗೊಳ್ಳೋಣ ಅಂತ. ಆದರೆ ಇವಾಗ ನೋಡಿಬಿಟ್ಟು ಈ ಥರ ಓಲೆ ಬೇಡ ಅನ್ನಿಸ್ತಿದೆ. ನೋಡ್ಬೇಕು ಏನು ಮಾಡ್ತಾರೆ ಅಂತ. ಸೊ ಈ ಓಲೆ ನಿಮಗೆ ಇಷ್ಟ ಆಯಿತಾ ಓಲೆ ಡಿಸೈನ್ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇದನ್ನು ಏನು ಮಾಡ್ತಾರೆ ಅಂದ್ಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಹೇಳ್ತೀನಿ, ಚೇಂಜ್ ಮಾಡ್ತಾರೆ ಅಥವಾ ಇದನ್ನೇ ಇಟ್ಕೊಳ್ತಾರೆ ಅಂದ್ಬಿಟ್ಟು.
ನೋಡಿದ್ರಿ ಅಲ್ವಾ ಓಲೆಗಳು, ಹಳೆ ಕಾಲದ ಓಲೆಗೂ ಇವಾಗಿನ ಫ್ಯಾಷನ್ ಆ್ಯಂಟಿಕ್ ಓಲೆಗೂ ಎಷ್ಟು ವ್ಯತ್ಯಾಸ ಇದೆ ಅಂದ್ಬಿಟ್ಟು. ನಿಮಗೆ ಯಾವ ಓಲೆ ಇಷ್ಟ ಆಯಿತು ಅಂತ ಕಮೆಂಟ್ ಮೂಲಕ ಹಾಕೋದನ್ನು ಮರಿ. Thank you for watching.